ಉತ್ತರಕನ್ನಡದ ಶಿರೂರು ಬಳಿ ಹೆದ್ದಾರಿ ಮೇಲೆ ಗುಡ್ಡ ಕುಸಿತ ವಿಚಾರವಾಗಿ ರೈಲ್ವೆ ಮಾರ್ಗಗಳ ಮೇಲೂ ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ಈ ಬಗ್ಗೆ ಮಂಗಳೂರಿನಲ್ಲಿ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಪ್ರತಿಕ್ರಿಯೆಯನ್ನು ನೀಡಿದರೆ, ರೈಲ್ವೆ ಇಲಾಖೆಯಿಂದ ನಮ್ಮದಾದ ವ್ಯವಸ್ಥೆಯಲ್ಲಿ ಪ್ರಾಕೃತಿಕ ವಿಕೋಪ ನಿರ್ವಹಣೆ ಮಾಡ್ತೇವೆ ಅಂತ ಹೇಳಿದರು.
ಎಂಥ ಮಳೆ ಬಂದರೂ ಕೂಡ ನಮ್ಮ ವಾಹನಗಳು ನಿಲ್ಲಬಾರ್ದು, ಮತ್ತು ನಮ್ಮ ರೈಲುಗಳೆಲ್ಲೂ ಕೂಡ ನಿಂತ್ಕೊಂಡು ಇದಾಗಬಾರ್ದು. ಗೂಡ್ಸ್ ರೈಲ್ವೆಗಳು ಇರ್ಬೋದು, ಪ್ಯಾಸೆಂಜರ್ ರೈಲ್ವೇಸ್ ಇರ್ಬೋದು, ಅದಕ್ಕೆ ಯಾವ ರೀತಿ ಕೊಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಹತ್ತು ವರ್ಷದಲ್ಲಿ ತಾವು ನೋಡಿರ್ಬೋದು, ಬೆಂಗಳೂರು ನನಗೆ ಅಷ್ಟೊಂದು ಸಮಾಧಾನ ಇಲ್ಲ. ಆದರೆ ಇಡೀ ದೇಶದಲ್ಲಿ ಒಂದು ರೀತಿ ಎಷ್ಟು ಮಟ್ಟಿಗೆ ಸಮರೋಪಾದಿಯಲ್ಲಿ ಕೆಲಸ ಆಗ್ತಾ ಇದೆ ಅಂತ ಹೇಳಕ್ ಸಾಧ್ಯ ಇಲ್ಲ. ಇಲ್ಲೂ ಕೂಡ
ಗರಿಗೆದರಿದೆ ಕರಾವಳಿ ರೈಲ್ವೆ ಬೇಡಿಕೆಗಳು. ಸಚಿವ ಸೋಮಣ್ಣ ನೇತೃತ್ವದಲ್ಲಿ ಮೊದಲ ಸಭೆ ನಡೆಯಿತು. ಸಚಿವ ಸೋಮಣ್ಣ ನೇತೃತ್ವದಲ್ಲಿ ಮಂಗಳೂರಿನಲ್ಲಿ ರೈಲು ವಿಭಾಗದ ಬೇಡಿಕೆಗಳ ಉದ್ದ ಪಟ್ಟಿ ಇದ್ದು ಈವರೆಗೆ ಯಾರೂ ತಲೆಕೆಡಿಸಿಕೊಂಡಿರಲಿಲ್ಲ. ಇದೇ ಮೊದಲ ಬಾರಿಗೆ ರಾಜ್ಯ ಸಚಿವರು, ರೈಲ್ವೆಯ ರಾಜ್ಯ ಸಚಿವರಾಗಿರುವಂತಹ ಸೋಮಣ್ಣ ಅವರು ಮಂಗಳೂರಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಬಳಿಕ ಮನವಿಯನ್ನ ಸ್ವೀಕರಿಸಿದ್ರು. ಮಂಗಳೂರು ರೈಲ್ವೆ, ಪಾಲಕ್ಕಾಡ್ ನೈಋತ್ಯ ರೈಲ್ವೆ ಹಾಗೂ ಕೊಂಕಣ ರೈಲ್ವೆ ವಿಭಾಗದಲ್ಲಿ ಹಂಚು ಹೋಗಿದ್ದು ಅಭಿವೃದ್ಧಿ ಮರೀಚಿಕೆಯಾಗಿದೆ. ಪ್ರಮುಖ ರೈಲುಗಳ ನಿಲ್ದಾಣಗಳ ಪರಿಷ್ಕರಣೆ, ಹಳಿಗಳ ಅಭಿವೃದ್ಧಿ, ಘಟ್ಟ ಪ್ರದೇಶದಲ್ಲಿ ರೈಲಿನ ವೇಗ ಹೆಚ್ಚಳ ಸೇರಿದಂತೆ ಅನೇಕ ಬೇಡಿಕೆಗಳನ್ನು ಸಲ್ಲಿಸಲಾಗ್ತಾ ಇದೆ.
हमारे मंत्री जी उसका नहीं, आपका भी कंट्रीब्यूशन है। इसलिए आप सब भी कैसा करना, क्या करना, ट्वेंटी फोर इंटू
ಸ್ಯಾಂಕ್ಷನ್ ಆಗಿರುವಂಥದ್ದು. ಆದರೆ ಸದರ್ನ್ ರೈಲ್ವೆ ಅವರು ಇಲ್ಲಿ ಪ್ಲಾಟ್ಫಾರ್ಮ್ ಖಾಲಿ ಇಲ್ಲ, ಹಾಗಾಗಿ ಜಂಕ್ಷನ್ಗೆ ನಿಲ್ಲಿಸಿದ್ದಾರೆ.
ಒಂದ್ ನಿಮಿಷ ಅಮ್ಮ ಅಗರ್ವಾಲ್ ಜಿ, ಆಪ್ಕಾ
ಪುರಕ್ಕೆ ಹೋಗ್ತಾ ಇರುವಂತ ರೈಲು.
Deputy Chairperson, Regional Port Authority. Sir, we have
ಕೂಡ ಐವತ್ತೊಂಬತ್ತು ಸ್ಟೇಷನ್ಗಳಲ್ಲಿ ರಾಜ್ಯದಲ್ಲಿ ಐವತ್ತ ನಾಲ್ಕು ಸ್ಟೇಷನ್, ಐವತ್ತೊಂದು ಸ್ಟೇಷನ್ ನಾವೀಗಾಗಲೇ ಆಧುನೀಕರಣ ಮಾಡ್ತಾ ಇದ್ದೀವಿ. ಅದಕ್ಕೂ ನಿಮ್ಮ ಬಂಡವಾಳನ ಹೊಂದಿದೆ. ದಯವಿಟ್ಟು ತಾವು ಅವ್ರ ಜೊತೆಲಿ ಅಮ್ಮ ಅಗರ್ವಾಲ್ ಜಿ ಆಪ್ ಜಾಯಿಯೇ, what inspection ಕೀಜಿಯೇ.
ಲಾಸ್ಟ್ ಒಂದು ಸಚಿವರ ಹತ್ರ ವಿನ.
By Honorable M Ps and Honorable Minister, and of course from the forum here. Uh, there are certain uh, things I would like to mention here. Number one is that uh, Honorable Minister said that there should be coordination meeting uh, with the Honorable M Ps and M L As and public representatives.
आप सभी फॉरवर्ड में काम करने का आपको विनती करेंगे। मैं आज मिनिस्टर requesting as a human being.
ಅನ್ನೋದು ನನ್ನ ಭಾವನೆ. ಆ, ಯಾಕಂದ್ರೆ ಈಗಾಗಲೇ ಒಂದು ಒಂದು ಮಾತು ಹೇಳ್ತೀನಿ, ಕೊಂಕಣ್ ರೈಲ್ವೆ ಮರ್ಜ್ ಆಗುವವರೆಗೆ ಆ, ಕೊಂಕಣ್ ರೈಲ್ವೆ ಈಗ ಈಗ ಏನಾಗ್ತದೆ ಅಂದ್ರೆ, ಬೇರೆಲ್ಲ ಕಡೆ ಕಿಲೋಮೀಟರ್ಗೆ ಒಂದು ರೂಪಾಯಿ ಇದ್ರೆ ಇಲ್ಲಿ ಒಂದು ರೂಪಾಯಿ ನಲವತ್ತು ಪೈಸೆ.